Kerala ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾಲ್ಕನೇ ದಿನ ಇನ್ನೂ ಕೂಡ ಕಾರ್ಯಾಚರಣೆ ಮುಂದುವರಿತಾ ಇರುವಂಥದ್ದು, ಇನ್ನೂ ಕೂಡ ಡೆಡ್ ಬಾಡಿ ಸಿಗ್ತಾ ಇರುವಂಥದ್ದು. ಇವತ್ತು ಕೂಡ 2 ಡೆಡ್ ಬಾಡಿ ಸಿಕ್ಕಿದೆ. ಇಲ್ಲಿ ನೋಡ್ಬೋದಾಗಿದೆ, ಏನು ಇಲ್ಲಿ ಕಾರ್ಯಾಚರಣೆ ಮಾಡುವಂತಹ ಪ್ರದೇಶ ಇದೆ. ಇಲ್ಲಿ ಇವತ್ತು 2 ಡೆಡ್ ಬಾಡಿ ಸಿಕ್ಕಿರುವಂಥದ್ದು. ಅಂದರೆ ಇನ್ನೂ ಸಾಕಷ್ಟು ಮೃತದೇಹಗಳು ಅಂತ ಏನು ಅಲ್ಲಿ ಕುಸಿದು ಉಂಟಾದಂತಹ ಅವಶೇಷಗಳಡಿ ಸಿಕ್ಕಾಕೊಂಡಿರ್ಬೋದು ಅಂತ ಹೇಳಿ ಈಗ ಎಲ್ಲ ಕಡೆ ಕಾರ್ಯಾಚರಣೆಯನ್ನು ಮಾಡ್ತಾ ಇರೋಂಥದ್ದನ್ನು ನಾವು ನೋಡ್ಬೋದಾಗಿದೆ. ಅಂದರೆ ಈ ಪ್ರದೇಶದಲ್ಲಿ ನಿನ್ನೆವರೆಗೂ ಕೂಡ ತಲುಪಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನಿನ್ನೆಯಿಂದ ಇಲ್ಲಿ ಕಾರ್ಯಾಚರಣೆ ಚುರುಕುಗೊಂಡಿರುವಂಥದ್ದು. ಸಾಕಷ್ಟು ಮೃತದೇಹಗಳು ಇನ್ನೂ ಕೂಡ ಅಲ್ಲಿ ಬಾಕಿಯಾಗಿರ್ಬೋದು ಅನ್ನೋ ನಿಟ್ಟಿನಲ್ಲಿ ಇವಾಗ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಸೊ ಅಂಥ ಒಂದು ಪ್ರದೇಶಗಳಿಗೆ ಈಗ ಏನು ಅರ್ತ್ ಮೂವರ್ಗಳು ಕೂಡ ಇಳಿದಿರುವಂಥದ್ದು, ಎಲ್ಲವೂ ಕಾರ್ಯಾಚರಣೆ ನಡೀತಾ ಇದೆ. ಸೊ ಇವತ್ತು ಬೆಳಗಿನಿಂದ ಒಂದು 2-3 ಮೃತದೇಹಗಳು ಇಲ್ಲಿ ಸಿಕ್ಕಿದೆ ಅನ್ನೋ ಮಾಹಿತಿ ಇರುವಂಥದ್ದು. ಆದರೆ 2 ಮೃತದೇಹಗಳನ್ನು ಈಗ ಸದ್ಯಕ್ಕೆ ಸಾಗಾಟವನ್ನು ಮಾಡಲಾಗಿದೆ. ಸೊ ಅಲ್ಲಿ ಇನ್ನೂ ಕೂಡ ಸಾಕಷ್ಟು ಮೃತದೇಹಗಳು ಇರುವಂತಹ ಶಂಕೆ ಹಿನ್ನೆಲೆಯಲ್ಲಿ ಅಲ್ಲಿ ರಕ್ಷಣಾ ಸಿಬ್ಬಂದಿಗಳು ಮತ್ತು ಸ್ವಯಂ ಸೇವಕರು ಕೆಲವು ಯಂತ್ರೋಪಕರಣಗಳನ್ನು ಬಳಸ್ಕೊಂಡು ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಇನ್ನು ಆ ಭಾಗದಲ್ಲಿ ನೋಡೋದಾದರೆ ಸಂಪೂರ್ಣವಾಗಿ ಅವಶೇಷಗಳು, ಮನೆ, ಆ ಕಾರುಗಳು ಎಲ್ಲ ಅವಶೇಷಗಳನ್ನು ನೋಡ್ಬೋದಾಗಿದೆ. ಅಂದರೆ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಮಣ್ಣು ಮಿಶ್ರಿತ ನೀರಿನ ಜೊತೆ ಬಂದು ನುಗ್ಗಿರುವಂಥದ್ದು, ಕಾರುಗಳು, ಬೈಕೆಲ್ಲ ಅಲ್ಲೇ ಜಖಮಾಗಿ ವಿವಿಧ ವಾಹನಗಳು ಅಲ್ಲೇ ಇರುವುದನ್ನು ನೋಡ್ಬೋದಾಗಿದೆ. ಮತ್ತು ಅಲ್ಲಿದ್ದಂತಹ ಮನೆಗಳು ಸಂಪೂರ್ಣವಾಗಿ ನೆಲಸಮವಾಗಿದೆ. ಸ್ವಲ್ಪ ಡಿಸ್ಟೆನ್ಸಲ್ಲಿದ್ದಂತಹ ಮನೆಗಳೇನು ಅಲ್ಲಿ ಉಳ್ಕೊಂಡಿರುವಂಥದ್ದನ್ನು ನೋಡ್ಬೋದಾಗಿದೆ. ಆದರೆ ಅದು ಯಾವುದೂ ಕೂಡ ಜನ ವಾಸ ಮಾಡಲಿಕ್ಕೆ ಯೋಗ್ಯವಾಗಿರುವಂತಹ ಮನೆಗಳಾಗಿ ಉಳಿದಿಲ್ಲ. ಅವು ಎಲ್ಲವೂ ಕೂಡ ಜಖಮಾಗಿರುವಂಥದ್ದು. ಆ ಮರದ ದೊಡ್ಡ ದೊಡ್ಡ ದಿಮ್ಮಿಗಳೆಲ್ಲ ಹೋಗಿ ಆ ಬಿಲ್ಡಿಂಗ್ಗೆ ಟಚ್ ಆಗಿ ನಿಂತಿರೋದನ್ನು ಕೂಡ ನೋಡ್ಬೋದಾಗಿದೆ. ಈ ರೀತಿ ಸಾಕಷ್ಟು ಪ್ರಮಾಣದಲ್ಲಿ ಹಾನಿ ಉಂಟಾಗಿರುವಂಥದ್ದು. ಸೊ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನೂ ಕೂಡ ಮೃತದೇಹಗಳು ಸಿಗ್ತಾನೇ ಇದೆ. ಸೊ ರಕ್ಷಣಾ ಕಾರ್ಯಾಚರಣೆಯ ಜೊತೆಗೆ ಮೃತದೇಹವನ್ನು ಹುಡುಕುವಂಥ ಕೆಲಸ ರಕ್ಷಣಾ ಪಡೆಗಳು ಮಾಡ್ತಾ ಇದೆ. ಕ್ಯಾಮರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Kerala.